ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಚುನಾವಣೆ ನಡೆಯುವ ಸಾಧ್ಯತೆ ಇರುವುದರಿಂದ JDS ಪಕ್ಷದ ಸಂಘಟನೆಗಾಗಿ ಪ್ರತಿ ಬೂತ್ ಮಟ್ಟದಲ್ಲೂ ರಾಜಕೀಯವಾಗಿ ಸಕ್ರಿಯವಾಗಿರುವಂತಹ 15 ಜನ ಸದಸ್ಯರನ್ನಾಗಿ ಮಾಡಿ JDS ಪಕ್ಷವನ್ನು ಬಲಪಡಿಸಬೇಕೆಂದು ಮಾಜಿ ಶಾಸಕ JK ಕೃಷ್ಣಾರೆಡ್ಡಿರವರು ತಿಳಿಸಿದರು. ಚಿಂತಾಮಣಿ ನಗರ ಹೊರವಲಯದ ಕಡಪ ಬೆಂಗಳೂರು ಬೈಪಾಸ್ ರಸ್ತೆಯಲ್ಲಿನ JK ಭವನದಲ್ಲಿ ಹಮ್ಮಿಕೊಂಡಿದ್ದ JDS ಪಕ್ಷದ ಸದಸ್ಯತ್ವ ಮತ್ತು ಬೂತ್ ಮಟ್ಟದ ಕಮಿಟಿ ರಚನೆಯ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾಜಿ ಶಾಸಕ JK ಕೃಷ್ಣಾರೆಡ್ಡಿರವರು ಮಾತನಾಡಿ, ರಾಜ್ಯದಲ್ಲಿ JDS ಪಕ್ಷವನ್ನು ಮತ್ತಷ್ಟು ಬಲಗೊಳಿಸಿ ಸದೃಢ ಮಾಡಲು ಪಕ್ಷದ ಹಿರಿಯರು ಪಣತೊಟ್ಟಿದ್ದು, ರಾಜ್ಯದಾದ್ಯಂತ ಬೂತ್ ಮಟ್ಟದ ಕಮಿಟಿ ರಚನೆ ಮಾಡಿ ಸದಸ್ಯತ್ವ ಮಾಡಲು ಸೂಚಿಸಿದ್ದರಿಂದ ಇಂದಿನಿಂದ ತಾಲೂಕಿನ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ 15 ಸದಸ್ಯರನ್ನು ಸದಸ್ಯರನ್ನಾಗಿ ಮಾಡಬೇಕೆಂದು ಸೂಚಿಸಿದರು. ಬೂತ್ ಮಟ್ಟದಲ್ಲಿ ಕಮಿಟಿ ರಚನೆ ಮಾಡುವಾಗ ಬೂತ್ ಮಟ್ಟದಲ್ಲಿ ಒಬ್ಬರು ಹಿರಿಯರು, ಒಬ್ಬ ಕ್ರಿಯಾಶೀಲ ಮಹಿಳೆ ಮತ್ತು ಒಬ್ಬ ಯುವ ಸದಸ್ಯ ಸೇರಿ ಉಳಿದ 12 ಜನ ಕ್ರಿಯಾಶೀಲ ರಾಜಕೀಯದಲ್ಲಿ ಸಕ್ರಿಯವಾಗಿರುವ ಕಾರ್ಯಕರ್ತರನ್ನು ಸದಸ್ಯರನ್ನಾಗಿ ಮಾಡಿ ಕಮಿಟಿ ರಚನೆ ಮಾಡಬೇಕೆಂದು ಸೂಚಿಸಿದರು. ಈ ಸಂದರ್ಭದಲ್ಲಿ JDS ಪಕ್ಷದ ತಾಲೂಕು ಅಧ್ಯಕ್ಷ ದಿನ್ಮಿನಹಳ್ಳಿ ಬೈರಾರೆಡ್ಡಿ ಸೇರಿದಂತೆ ಎಲ್ಲ JDS ಪಕ್ಷದ ಹಿರಿಯ ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
ಏನಪ್ಪ BJP ಅವ್ರನ್ನ ಬಿಟ್ಬಿಟ್ಟು ಇವ್ರೊಬ್ಬರೇ ಮಾಡ್ತಾ ಇದಾರಲ್ಲ ಅಂತ. BJP ಅವರು ಯಾವಾಗಲೂ ನಮ್ಮ ಜೊತೆಯಲ್ಲಿ ಇರ್ತಾರೆ. ಆದರೆ ಇವತ್ತು ನಾವು ಕರೆದಿರ್ತಕ್ಕಂಥ ಸಭೆ ಸಂಘಟನೆ ವಿಚಾರವಾಗಿ ಇವತ್ತು ಕರೆದಿರ್ತಕ್ಕಂಥ ಸಭೆ. ಹಾಗಾಗಿ ನಮ್ಮ BJP ಹಿರಿಯ ಮುಖಂಡರಾದಂಥ ವೇಣು ಅಣ್ಣವ್ರಿಗೂ ಕೂಡ ನಾನು ಬೆಳಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇದು ಸಂಘಟನೆ ಬೂತ್ ಕಮಿಟಿ ಮತ್ತು ಮೆಂಬರ್ಶಿಪ್ ಸದಸ್ಯತ್ವ ಮಾಡುವಂಥ ಕಾರ್ಯಕ್ರಮ ಆಗಿರೋದ್ರಿಂದ ಹಾಗಾಗಿ ನಾವು JDS ಪಕ್ಷದಿಂದ ಕೂಡ ಮಾಡ್ತಾ ಇದ್ದೇವೆ ಅನ್ನುವಂಥ ಮಾಹಿತಿಯನ್ನು ಅವ್ರಿಗೆ ತಿಳಿಸಿದ್ದೆ. ಯಾಕೆಂದರೆ ಅವ್ರಿಗೆ ಇನ್ನೂ ಬೇರೆ ಬೇರೆಯವ್ರು ಏನೇನೋ ಹೇಳೋದು, ನಿಮ್ಮನ್ನು ಬಿಟ್ಟು ಮಾಡಿಬಿಟ್ರು ಅನ್ನೋದು ಗೊಂದಲ ಮಾಡೋದು ಬೇಡ ಅಂತೇಳಿ ಅವ್ರ ಗಮನಕ್ಕೆ ನಾನು ಬೆಳಗ್ಗೆ ಇವತ್ತು ಅವ್ರ ಗಮನಕ್ಕೆ ತಂದಿದ್ದೆ. ಇವತ್ತು ಕಳೆದ ಭಾನುವಾರ ನಮ್ಮ ನಾಯಕರಾದಂಥ ಕುಮಾರಸ್ವಾಮಿ ಅವರು, ಕೇಂದ್ರ ಸಚಿವರು ಆದಂಥ ಕುಮಾರಸ್ವಾಮಿ ಅವರು ಕಳೆದ ಭಾನುವಾರ ನಮ್ಮನ್ನು JP ಭವನದಲ್ಲಿ ಒಂದು ಸಭೆಯನ್ನು ಕರೆದಿದ್ದರು. ಆ ಸಭೆಯಲ್ಲಿ ನಮಗೆ ಕೆಲವು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅದು ಏನು ಅಂದರೆ, ಮೊದಲನೇದಾಗಿ ಸದಸ್ಯತ್ವ ಮಾಡುವಂಥದ್ದು. ಪ್ರತಿ ಒಂದು ಬೂತ್ಗೂ ಕೂಡ 15 ಸದಸ್ಯರನ್ನು ನಾವು ನೇಮಕ ಮಾಡ್ತಕ್ಕಂಥದ್ದು ಮತ್ತು ಎರಡನೇದು ಬೂತ್ ಕಮಿಟಿ ಮಾಡ್ತಕ್ಕಂಥದ್ದು. ಅದರಲ್ಲಿ ನಮಗಿನ್ನೂ ಒಂದು ಅವರೇ ಸೂಚನೆಯನ್ನು ಕೊಟ್ಟರು, ನೀವು 15 ಜನ ಬೂತ್ ಸಮಿತಿ ಸದಸ್ಯರು ಮತ್ತು ಸದಸ್ಯತ್ವ 15 ಜನ ಅನ್ನುವಂಥದ್ದು ಬೇಡ. ಯಾರು ನೀವು 15 ಜನ ಸದಸ್ಯತ್ವವನ್ನು ಮಾಡ್ತೀರೋ ಅದೇ 15 ಜನರನ್ನ ಬೂತ್ ಸಮಿತಿಗೆ ನೀವು ಮಾಡ್ಕೊಬೋದು. ಅಂದರೆ ನೀವು 15 15 30 ಮಾಡಬೇಕಾಗಿರಲ್ಲ. ಅಂದರೆ ಅವರೇ ನಮಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ, ನೀವು 15 ಜನ ಕಂಪಲ್ಸರಿ ನೀವು ಇದು ಮಾಡಲೇಬೇಕು. ಈಗ ನಾನು ಸುಮಾರು 15 ವರ್ಷಗಳಿಂದ ನಮ್ಮ ಅವರ ಸಂಪರ್ಕ ಮತ್ತು ನಿಮ್ಮ ಆಶೀರ್ವಾದದಿಂದ 2 ಬಾರಿ ಶಾಸಕರಾಗಿ, ಆನಂತರ ಬಹಳ ಸಂದರ್ಭಗಳಲ್ಲಿ, ಬಹಳಷ್ಟು ಸಂದರ್ಭಗಳಲ್ಲಿ ನಮಗೆ ಪದೇ ಪದೇ ಹೇಳಿ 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 ಕಡೆಗೆ ನಾವು ಒಂದು ಎಷ್ಟು ಒಂದು 10,000 ಸದಸ್ಯತ್ವವನ್ನು ನಾವು ಮಾಡಿದ್ದೀವಿ. ಅಂದರೆ 15 ವರ್ಷಗಳಲ್ಲಿ ನಾವು 10,000 ಸದಸ್ಯತ್ವವನ್ನು ಮಾಡಿದ್ದೀವಿ. ನನಗೆ ಎಲ್ಲೋ ಒಂದು ಕಡೆ ಆ ಸಭೆಯಲ್ಲಿ ಮಾಜಿ ಮಂತ್ರಿಗಳು, ಶಾಸಕರು, ಮಾಜಿ ಶಾಸಕರು, ಎಲ್ಲ ಜಿಲ್ಲಾ ಮುಖಂಡರು ಇರ್ತಕ್ಕಂಥ ಸಂದರ್ಭದಲ್ಲಿ ಪದೇ ಪದೇ ನಮ್ಗೆ ಹೇಳ್ತಾ ಇದ್ರೆ ನಮಗೂ ಕೂಡ ಒಂದು ರೀತಿ ಬೇಸರ ಆಗುತ್ತೆ, ಎಷ್ಟು ಸಾರಿ ನಾವು ಹೇಳಿಸ್ಕೊಳ್ಳೋದು ಅಂತ. ನೀವು ನಿಮಗೆ ನಾವು ಬುಕ್ಸನ್ನು ಕೊಟ್ಟಿರ್ತೇವೆ, ಅವರು ನಮಗೂ ಕೂಡ ನೀವೇ ಹಳ್ಳಿಗಳಿಗೆ ಹೋಗಿ, ಯಾಕಂದರೆ ಅವರು ಅದನ್ನೂ ಹೇಳಿದ್ರು, ನೀವೆಲ್ಲೋ ಒಂದು ಕಡೆ ಹೋಟ್ಲುಗಳಲ್ಲೋ ಅಲ್ಲೋ ಇಲ್ಲೋ ಕುಂತ್ಕೊಂಡು ಯಾರ್ದೋ ಮನೆಯಲ್ಲಿ ಕುಂತ್ಕೊಂಡು 15 15 ಜನ ಬರೆದು ನಮಗೆ ಕಳಿಸ್ಬಿಟ್ರೆ ಅದು ಚೆನ್ನಾಗಿರೋದಿಲ್ಲ. ಅವರೇ ಹೇಳಿದ್ರು ದೇವೇಗೌಡರು, ಯಾಕಂದರೆ ಈ ಎಲ್ಲ ಆ ಬುಕ್ಕುಗಳಲ್ಲಿ ಆ ಡೀಟೇಲ್ಸನ್ನು ನಾವು ಬರೆದು ಅಲ್ಲಿ ಕಳಿಸಿದ ಮೇಲೆ ಅದರಲ್ಲಿ ನಿಮ್ಮ ಟೆಲಿಫೋನ್ ನಂಬರ್ಸ್ ಇರುತ್ತೆ. ದೇವೇಗೌಡರೇ ನಿಮಗೆ ಫೋನ್ ಮಾಡ್ಬೋದು, ಆದರೆ ನಿಮಗೆ ನಿಮ್ಮನ್ನು ಬೂತ್ ಸಮಿತಿ ಸದಸ್ಯರನ್ನಾಗಿ ಮಾಡಿದಾರಲ್ಲ, ಇದು ಈ ವಿಚಾರ ನಿಮಗೆ ಗೊತ್ತಿದೆಯಾ ಅಂತ ಕೇಳ್ಬೋದು. ನಿಮಗೆ ಗೊತ್ತಿದ್ರೆ ಹೌದು ಸರ್ ನಮಗೆ ಗೊತ್ತಿದೆ, ನಮಗೆ ಗೊತ್ತಿದ್ದೇ ಮಾಡಿರೋದು ಅಂತ ನೀವು ಹೇಳ್ತೀರ. ನಾವೆಲ್ಲ ಮನೆಯಲ್ಲಿ ಕುಂತ್ಕೊಂಡು ಬರೆದು ಕಳಿಸಿದ್ರೆ ನಿಮಗೆ ಗೊತ್ತಿರಲ್ಲ. ಆಗ ನಮ್ಮ ಕೇಡರ್ ಬೇಸ್, ಗ್ರಾಮ ಮಟ್ಟದಲ್ಲಿ ಕೇಡರ್ ಬೇಸ್ ಯಾವುದೇ ಬೂತಲ್ಲಿ ಇವತ್ತು 15 ಜನ ಸದಸ್ಯತ್ವವನ್ನು ಮಾಡುವಂಥದ್ದು ಕಡ್ಡಾಯವಾಗಿ ಮಾಡಬೇಕು. ಅದರಲ್ಲಿ ಒಬ್ಬರು ಹಿರಿಯರು ಇರಬೇಕು, ಒಬ್ಬರು ಹಿರಿಯರು ಇರಬೇಕು. ಆದರೆ 60 ವರ್ಷ ಮೇಲ್ಪಟ್ಟಂಥವರು ಒಬ್ಬರು ಹಿರಿಯರು ಇರಬೇಕು. ಮತ್ತು ಇನ್ನೊಂದು ಎರಡನೇದು ಮಹಿಳಾ ಸದಸ್ಯರಿರಬೇಕು. ಮೂರನೇದು ಯುವಕರಿರ್ಬೇಕು. ಯುವಕರು ಉಳಿದಿರ್ತಕ್ಕಂಥ ನಿಮ್ಮ ಆ ಬೂತ್ನಲ್ಲಿರ್ತಕ್ಕಂಥ ಆ ಗ್ರಾಮದಲ್ಲಿ ನೀವು ಯಾರು ಆಕ್ಟಿವ್ ಆಗಿರ್ತಾರೆ, ಆದರೆ ಪಕ್ಷದ ವಿಚಾರವಾಗಿ ಆಕ್ಟಿವ್ ಆಗಿ ಯಾರಿರ್ತಾರೆ, ಪಕ್ಷದ ಸಂಘಟನೆಯಲ್ಲಿ ತೊಡಗಿಸ್ಕೊಂಡು ಏನೇ ವಿಚಾರಗಳಾದರೂ ಕೂಡ ತಕ್ಷಣ ಸ್ಪಂದಿಸುವಂಥವ್ರು ಯಾರಿರ್ತಾರೆ, ಉಳಿದಂತೆ ಇನ್ನು 12 ಜನರನ್ನ ಅಂಥವರನ್ನ ಮಾಡಿಕೊಂಡು ಒಟ್ಟು 15 ಸದಸ್ಯತ್ವವನ್ನು ನೀವು ಮಾಡ್ಕೊಬೇಕು. ಈ 15 ಸದಸ್ಯತ್ವ ಯಾರು ಇರ್ತಾರೆ ಅವರನ್ನೇ ನೀವು ಬೂತ್ ಕಮಿಟಿಗೆ ಹಾಕ್ಕೊಳ್ಳಿ. ಬೂತ್ ಕಮಿಟಿಗೆ ಇಲ್ಲಿ ನಮ್ಮಲ್ಲಿ ನಾನು ಕೆಲವು ಅಬ್ಸರ್ವೇಷನ್ ಮಾಡಿದ್ದೀನಿ. ಈ ಬೂತ್ ಕಮಿಟಿಗೆ ನಮ್ಮ ಗ್ರಾಮದಲ್ಲಿ ನಾನು ಪ್ರಮುಖನು, ನಾನೊಬ್ಬನಿದ್ದೀನಿ, ಸಾಕಲ್ಲ, ಇನ್ನು ಉಳಿದಿರ್ತಕ್ಕಂಥವ್ರು 14 ಜನ ಬಂದ್ಬಿಟ್ರೆ ಈ ಪಾಂಪ್ಲೆಟ್ಗಳು ಯಾರ್ಯಾರ ಕೈಗೆ ಹೋಗ್ಬಿಡ್ತಾವ ಹೆಂಗಪ್ಪ ಅನ್ನೋದು ಇರುತ್ತೆ. ಪಾಂಪ್ಲೆಟ್ ನೀವು ಯಾರು ಪ್ರಮುಖರಾಗಿರ್ತೀರಾ ನೀವೇ ಇರಿ. ನೀವು ಯಾರು ಪ್ರಮುಖರಾಗಿರ್ತೀರಾ ನೀವೇ ಆ ಬೂತ್ನ ಸದಸ್ಯರು ಇರ್ತೀರಾ, ಮತ್ತೆ ಅಧ್ಯಕ್ಷರಾಗಿರ್ತೀರ. ಪ್ರಮುಖರು ಯಾರು ಇರ್ತಾರೆ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿ. ಬಹಳ ಪ್ರಮುಖವಾಗಿ ಆ 15 ಜನರಲ್ಲಿ 60 ವರ್ಷ ಮೇಲ್ಪಟ್ಟಿರ್ತಕ್ಕಂಥವ್ರು ಒಬ್ರು ಇರ್ಬೇಕು, ಹಿರಿಯರು, ಒಬ್ರು ಮಹಿಳಾ ಸದಸ್ಯರು ಇರ್ಬೇಕು, ಇನ್ನೊಬ್ರು ಯುವಕರಿರ್ಬೇಕು. ಉಳಿದಂಗೆ ಯಾರು ರಾಜಕಾರಣದಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿರ್ತಾರೆ, ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿರ್ತಾರೆ ಅಂಥವರನ್ನ 12 ಜನರನ್ನ ಆಯ್ಕೆ ಮಾಡಬೇಕು. ಇದು ಒಂದು. ಆದ್ರೆ ನಿಮಗೆ ಎರಡು ವಿಚಾರಗಳಲ್ಲಿ ಒಂದು ಆಪ್ಷನ್ ನಿಮಗೆ 15 ಜನ ಸದಸ್ಯತ್ವ ಮಾಡುವಂಥದ್ದು, ಬೂತ್ ಕಮಿಟಿಗೆ 15 ಜನ ಅಂತ ನೀವು ಎರಡನ್ನೂ ಸೇರಿ ಒಂದೇ ಮಾಡಿ. ಬೂತ್ ಸದಸ್ಯತ್ವ ಅಂತ ನೀವು ಯಾರನ್ನ ಮಾಡ್ತೀರೋ ಅವರನ್ನೇ ಬೂತ್ ಕಮಿಟಿಗೂ ಕೂಡ ಅದನ್ನೇ ತಗೊಳ್ಳಿ. ಅಲ್ಲಿ ನಿಮಗೆ ಒಂದು ಕೆಲಸ ಉಳೀತು. ಮತ್ತೆ ಮೂರನೇದು, ನಮ್ಮ ನಾಯಕರು ಹೇಳಿದ್ದಾರೆ, ನವೆಂಬರ್ ಡಿಸೆಂಬರ್ ಅಲ್ಲಿ ಸಾಧ್ಯತೆಗಳು ಹೆಚ್ಚಿದಾವೆ. ಚುನಾವಣೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಕ್ಕಂಥದ್ದು ಸಾಧ್ಯತೆಗಳು ಹೆಚ್ಚಿದಾವೆ. ಹಾಗಾಗಿ ಎಲ್ಲ ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿ, ನಿಮ್ಮ ಹೋಬಳಿಗಳಲ್ಲಿ ನೀವು ಸಿದ್ಧರಾಗಿರ್ಬೇಕು. ಆದ್ರೆ ಯಾವ್ಯಾವ ಮೀಸಲಾತಿ ಬರ್ತದೋ ಆಮೇಲೆ ನೋಡೋಣ, ಅದು ಬಂದಾಗ. ಆದ್ರೆ ನಾವು ಚುನಾವಣೆ ನಡೆಸುವಂಥದಕ್ಕೆ ನಾವೆಲ್ಲರೂ ಕೂಡ ಸದೃಢರಾಗಿದ್ದೇವೆ, ಸಿದ್ಧರಾಗಿದ್ದೇವೆ ಅನ್ನುವಂಥ ಸಂದೇಶವನ್ನ ಕೊಡಬೇಕು. ಈಗ ನನಗೆ ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಹಾಕಿದ್ದಾರೆ ಈ ವೀಕ್ಷಕರು. ಅಂದ್ರೆ ಬರ್ತಾರೆ, ಬೇರೆಯವರು ಬರ್ತಾರೆ, ಬೇರೆಯವರು ವೀಕ್ಷಕರು ಬಂದು ನಮ್ಮ ತಾಲೂಕು ಅಧ್ಯಕ್ಷರನ್ನ ಮತ್ತು ಹಿರಿಯರನ್ನ, ಪದಾಧಿಕಾರಿಗಳನ್ನ ಕೇಳ್ತಾರೆ. ಈಗ ಕಳೆದ ಭಾನುವಾರ ನಮ್ಮ ಪಕ್ಷದ ಹೈಕಮಾಂಡ್ ನಿಮಗೆ ಕೊಟ್ಟಿರ್ತಕ್ಕಂಥ ಸೂಚನೆಯನ್ನ ನೀವೇನೇನ್ ಮಾಡಿದ್ದೀರಾ ಅಂತ ಕೇಳಿದ್ರೆ, ಈಗ ನೀವ್ ಹೇಳ್ಬೋದು ಬೇಕಂದ್ರೆ, ನಾವು ಶನಿವಾರ ಇವತ್ತು ಒಂದು ಸಭೆಯನ್ನ 24ನೇ ತಾರೀಕು ನೀವು ಒಂದು ವಾರ, ಒಂದು 7 ದಿನಕ್ಕೆ ನಾವು ತಕ್ಷಣ ಎಚ್ಚೆತ್ತುಕೊಂಡಿದ್ದೀವಿ. ನೀವು ಕೊಟ್ಟಿರ್ತಕ್ಕಂಥ ಸೂಚನೆಯ ಮೇರೆಗೆ ನಾವು 24ನೇ ತಾರೀಕು ಈ ರೀತಿ ಒಂದು ಸಭೆಯನ್ನ ಮಾಡಿದ್ದೀವಿ. ಈಗ ನಾಳೆ ಪತ್ರಿಕೆಗಳಲ್ಲಿ ಬರುತ್ತೆ, ಮಾಧ್ಯಮಗಳಲ್ಲಿ ಬರುತ್ತೆ. ಇದನ್ನೆಲ್ಲ ಕೂಡ ನಾವು ಹೈಕಮಾಂಡ್ಗೆ ನಾವು ಕಳಿಸ್ತೇವೆ. ಅದನ್ನ ಯಾರು ವೀಕ್ಷಕರು ಬಂದು ಇಲ್ಲಿ ನೀವೇನ್ ಮಾಡಿದ್ದೀರಾ, ನಾವಲ್ಲಿ ಭಾನುವಾರ ಹೇಳಿದ್ವಿ, ನೀವೇನ್ ಮಾಡಿದ್ದೀರಾ ಅಂತ ಕೇಳಿದ್ರೆ ನಾವು ಇದನ್ನ ಹೇಳ್ಬೋದು. ಈಗ ನಾನು ಬೇರೆ, ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಹಾಕಿದ್ದಾರೆ, ಅಲ್ಲಿ ನಾನು ಹೋಗಿ ಏನ್ ಮಾಡಿದ್ದೀರಾ ಅಂತ ಕೇಳಿದ್ರೆ ನಾವಿನ್ನೂ ಏನು ಮಾಡಿಲ್ಲ ಅಂದ್ರೆ ಅದು ಒಂಥರ ಮುಜುಗರ ಆಗ್ತದೆ. ಆದ್ರೆ ನಾವು ಮುಂದಿನ ಚುನಾವಣೆಗಳಲ್ಲಿ ಯಾವುದೇ ಚುನಾವಣೆ ಆಗಲಿ, ಈಗ ನಮ್ಮ ಮುಂದೆ ಬರ್ತಕ್ಕಂಥದ್ದು ಮುಂದೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, APMC ಇಂಥವೆಲ್ಲ ಕೂಡ ಬರ್ತವೆ, ನಗರಸಭೆ, ಇವೆಲ್ಲ ಕೂಡ ಯಾವುದೇ ಚುನಾವಣೆ ಬಂದಾಗ ನಾವು ಸಿದ್ಧರಿದ್ದೇವೆ ಅನ್ನುವಂಥದ್ದು ಒಂದು ಸಂದೇಶವನ್ನು ಕೂಡ ಕಳಿಸಬೇಕು. ಮತ್ತು ನಮ್ಮ ತಾಲೂಕಿನಲ್ಲಿ ಕೂಡ ನಾವು ಸಿದ್ಧರಾಗಿರ್ಬೇಕು, ನಾವು ಸಿದ್ಧರಾಗಿರ್ಬೇಕು. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನಾವು ಎಚ್ಚೆತ್ಕೊಂಡು ನಾವು ಮಾಡಕ್ ಹೋದ್ರೆ ಕಷ್ಟ ಆಗ್ತದೆ. ನಾವೆಲ್ಲ ಚುನಾವಣೆಗಳಲ್ಲೂ ಸೋಲ್ತೇವೆ. ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದೀವಿ, ಪಾಪ ನಮ್ಗೇನು ಬೇಜಾರಿಲ್ಲ. ಆದ್ರೆ ಮೊನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಪಾಪ ಏನೇನೋ ಮಾತಾಡಿದ್ದಾರೆ, ಅದು ಮುಂದೆ ಬರ್ತೇನೆ. ಹಾಗಾಗಿ ನಾವು ಆ ಒಂದು ಚುನಾವಣೆ ಸೋತ್ರು ಕೂಡ, ಸೋತ ಮೇಲೆ ನಿಮ್ಗೆಲ್ರಿಗೂ ಕೂಡ ಬೇಸರ ಆಯ್ತು. ಯಾಕೆಂದ್ರೆ ನನಗೆ ನಾವೆಲ್ಲೋ ಒಂದ್ ಕಡೆ, ನಾನು ಇತ್ತೀಚೆಗೆ ನಮ್ಮ ಮುಖಂಡರ ಹತ್ರ ಹೇಳ್ತಾ ಇದ್ದೆ, ಅಪ್ಪ ಇನ್ ಮುಂದೆ ಯಾವ ಸೇರ್ಪಡೆನೂ ಬೇಡಪ್ಪ, ಯಾವುದು ಸೇರ್ಪಡೆ ಬೇಡ. ಏನು ಸೇರ್ಪಡೆಗಳು ಸ್ವಾಮಿ, ನಾನು ಮೇಲೆಯಿಂದ ಈ ಕೆಳಗೆ ಇಳಿದು ಬಂದ್ರೆ ಒಂದು ಸುಮಾರು 200-300 ಜನ ಇರ್ತಾ ಇದ್ರು ಸೇರ್ಪಡೆಗೆ. ನನಗೆ ಟೈಮ್ ಇಲ್ಲ, ಅಲ್ಲಿ ಹಳ್ಳಿಗಳಲ್ಲಿ ಟೈಮ್ ಆಗುತ್ತೆ ಟೈಮ್ ಆಗುತ್ತೆ ಅಂದ್ರೆ 200-300 ಜನ ಸೇರ್ಪಡೆಗಳು. ನನಗೆ ಯಾವ ಸೇರ್ಪಡೆನೂ ಬೇಡಪ್ಪ, ಇನ್ಮೇಲೆ ಯಾವುದು ಸೇರ್ಪಡೆ ಬೇಡ, ನಾವು ಹಾಗೆ. ಹಾಗಾಗಿ ನಮ್ಗೆ ಸೇರ್ಪಡೆಗಳು ಬೇಕಾಗಿಲ್ಲ. ಆದ್ರೆ ನಾವು ಬಹಳ ಕ್ರಿಯಾಶೀಲರಾಗಿರ್ಬೇಕು, ಸದೃಢರಾಗಿರ್ಬೇಕು. ನಾವು ಕ್ರಿಯಾಶೀಲರಾಗಿ ಹಳ್ಳಿಗಳಲ್ಲಿ ಇದ್ದಾಗ ಮಾತ್ರ ಚುನಾವಣೆಗಳನ್ನ ನಡೆಸಲಿಕ್ಕೆ ನಾವು ಸಾಧ್ಯ ಆಗುತ್ತೆ, ಇಲ್ಲ ಅಂದ್ರೆ ನಾವು ಸಾಧ್ಯ ಆಗೋದಿಲ್ಲ. ವಿಧಾನಸಭಾ.